Hi, welcome to Kundapura kitchen and vlogs. ನಾನಿವತ್ತು ಸುವರ್ಣ ಗಡ್ಡೆ ಪಲ್ಯ ಮಾಡ್ತಿದ್ದೆ. ಸುವರ್ಣಗಡ್ಡೆನ ಬೇಯಿಸಿ ಉಪ್ಪಾಕಿ ಬೇಯಿಸಿ ಇಟ್ಕೊಂಡಿದ್ದೆ, ಅರಿಶಿಣ ಸ್ವಲ್ಪ ಹಾಕಿ. ಚೆನ್ನ ಕಡ್ಲಿನೂ ಹಾಗೆ ಬೇಯಿಸಿ ಇಟ್ಕೊಂಡಿದ್ದೆ. 2 ಟೊಮೊಟೊ, 2 ಈರುಳ್ಳಿ ತಗೊಂಡಿದ್ದೆ. ಖಾರದ ಪುಡಿ ನಾವು ಧನಿಯಾ ಪೆಪ್ಪರೆಲ್ಲ ಹಾಕಿ ಮಾಡುತ್ತೆ, ಅದೇನೇ ತಗೊಂಡಿದ್ದೆ. ಸ್ವಲ್ಪ ಗರಂ ಮಸಾಲೆ, ತೆಂಗಿನಕಾಯಿ ಒಂದು ಕಡ್ಡಿ ತಗೊಂಡಿದ್ದೆ. ಅದಕ್ಕೆ ಸ್ವಲ್ಪ ಎಳ್ಳು ಮತ್ತು ಗೋಡಂಬಿ ಹಾಕಿ ಕಡ್ಕಂತೆ. ಎಳ್ಳು ಗೋಡಂಬಿ ಅಡಿ ಅಡಿ ಇತ್ತ ಸ್ವಲ್ಪ ನೀರು ಹಾಕಿ ಕಡ್ಕಂತಿದ್ದೆ. ಇದನ್ನೇ ಒಂದು ಪಾತ್ರೆ ಇಟ್ಟಿದ್ದೆ, ಪಾತ್ರೆ ಕಾಯಿತ್ತು. ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೆ. ಆಮೇಲೆ ಸ್ವಲ್ಪ ಸಾಸಿವೆ ಹಾಕಂತಿದ್ದೆ. ಬೆಳ್ಳುಳ್ಳಿ, ಬೇವಿನ ಸೊಪ್ಪು ಬೇಕಾದ್ರೆ ಹಾಕೊಳ್ಳೋಕೆ, ನಾನು ಇಲ್ಲೇ ಆಯಿತು ಅದಕ್ಕೆ ಹಾಕೊಂಡಿಲ್ಲ. ನಾನು ಈರುಳ್ಳಿ ಹಾಕಂತಿದ್ದೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಯ್ತು. ಈಗ ಟೊಮೊಟೊ ಹಾಕಂತಿದ್ದೆ. ಈಗ ಈರುಳ್ಳಿ ಫ್ರೈ ಆಯಿತಾ. ಟೊಮೊಟೊ ಫ್ರೈ ಆಯಿತು. ಈಗ ಕಾಯಿ ಕಟ್ಕೊಂಡಿನಲ್ಲ, ಗೋಡಂಬಿ ಮತ್ತು ಎಳ್ಳು ಹಾಕಿ ಅದನ್ನ ಹಾಕಂತಿದ್ದೆ. ಗರಂ ಮಸಾಲೆ, ಖಾರದ ಪುಡಿ ಹಾಕಂತಿದ್ದೆ. ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಳಕೀಗ ಸ್ವಲ್ಪ ಮಿಕ್ಸಿ ತೊಳೆದು ನೀರು ಹಾಕೊಂಡಿದ್ದೆ. ಈಗಳ ಸುವರ್ಣಗಡ್ಡೆ ಬೇಯಿಸ್ಕೊಂಡದ್ದು ಹಾಕಂತ, ಮತ್ತು ಕಡ್ಲಿ ಬೇಯಿಸ್ಕೊಂಡದ್ದು ಹಾಕಂತ. ಎಲ್ಲದಕ್ಕೂ ಉಪ್ಪು ಹಾಕಿ ಬೇಯಿಸಿದೆ. ಕಡೆಗೆ ಗ್ರೇವಿ ಕಂಡು ಉಪ್ಪು ಹಾಕಣ್ಕ ಸಣ್ಣ ಬೆಲ್ಲ ಹಾಕಂತಿದ್ದೆ. ಇಷ್ಟು ದಪ್ಪ ಮಾಡ್ಕೊಂಡಿದ್ದೆ ನಾನು. ನೀವು ಬೇಕಿದ್ರೆ ತೆಳುನು ಮಾಡ್ಕೊಳ್ಳಕ್ಕ. ಇದು ಬಾಣಂತಿಯರಿಗೆ ಒಳ್ಳೆ ಪಲ್ಯ. ಇದು ಬಾಣಂತಿಯರಿಗೆ ಆಪ್ರೇಷನ್ ಆಗುತ್ತಲ್ಲ, ಆವಾಗ ಇದು ಗಾಯ ಎಲ್ಲ ಹುಣ್ಣು ಬರುತ್ತಂದಕ್ಕೆ ಹಾಸ್ಪಿಟ್ಲಲ್ಲಿ ಇದೇ ಪಲ್ಯ ಕೊಡೋದು ನಮ್ಮ ಕಡೆ ಎಲ್ಲ. ಬಾಣಂತಿಯರಿಗೆ ಒಳ್ಳೆ ಪಲ್ಯ ಇದು.
ಈ ಪಲ್ಯ ರೆಡಿ ಆಯಿತು. ದೋಸೆ, ಚಪಾತಿ ಊಟನೂ ಮಾಡ್ಲಿಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. Thank you for watching.